ದಿವಂಗತ ಸಿದ್ದು ನ್ಯಾಮಗೌಡ ಅಕಾಡೆಮಿಯಲ್ಲಿ ಕಬಡ್ಡಿ ತರಬೇತಿಯನ್ನು ಪಡೆದು 71ನೇ ಸೀನಿಯರ್ ನ್ಯಾಷನಲ್ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗಿರುವ ಪ್ರೊ ಕಬಡ್ಡಿ ತಾರೆ ಸತೀಶ್ ಮಟ್ಟಿ ಹಾಗೂ ಗಣೇಶ್ ಹನುಮಂತಗೌಡ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ದಿವಂಗತ ಸಿದ್ದು ನ್ಯಾಮಗೌಡ ಕ್ರೀಡಾ ಅಕಾಡೆಮಿ ಹಾಗೂ ಬಿಎಲ್ಡಿಇ ಕಾಲೇಜು ಜಮಖಂಡಿಯಲ್ಲಿ ತರಬೇತಿಯನ್ನು ಪಡೆದು 71ನೇ ಸೀನಿಯರ್ ನ್ಯಾಷನಲ್ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗಿರುವ ಪ್ರೊ ಕಬಡ್ಡಿ ತಾರೆ ಸತೀಶ್ ಮಟ್ಟಿ ಹಾಗೂ ಗಣೇಶ್ ಹನುಮಂತಗೌಡ್. ಹೌದು, ಕುಂಬಾರಹಳ ಗ್ರಾಮದ ನಿವಾಸಿ ಸತೀಶ್ ಮಟ್ಟಿ ಮತ್ತು ಗಣೇಶ್ ಹನುಮಂತಗೌಡ್ 71ನೇ ಸೀನಿಯರ್ ನ್ಯಾಷನಲ್ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡಕ್ಕೆ ಪ್ರತಿನಿಧಿಸಿದ್ದಾರೆ. ಒಂದೆಡೆ ಇವರಿಬ್ಬರು ಕಡು ಬಡತನದ ಧೃತಿಗೆಡದೆ ಕಬಡ್ಡಿ ಬಗ್ಗೆ ವಿಶೇಷ ಒಲವಿನೊಂದಿಗೆ ಸುಮಾರು ವರ್ಷಗಳ ಕಬಡ್ಡಿ ಕೋರ್ಟ್ನಲ್ಲಿ ಬೆವರು ಹರಿಸಿ ಈ ಹಂತಕ್ಕೆ ಬಂದಿದ್ದಾರೆ. ಪ್ರೊ ಕಬಡ್ಡಿ 11ನೇ ಆವೃತ್ತಿಯಲ್ಲಿ ಪ್ರತಿನಿಧಿಸಿರುವ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಜಮಖಂಡಿ ಬಿಎಲ್ಡಿಇ ದರ್ಬಾರ್ ಹಾಲ್ನಲ್ಲಿರುವ ದಿವಂಗತ ಸಿದ್ದು ನ್ಯಾಮಗೌಡ ಕ್ರೀಡಾ ಅಕಾಡೆಮಿ ಕೆಲವು ವರ್ಷಗಳಿಂದ ತರಬೇತಿದಾರ ಸಿದ್ದು ಮಟ್ಟಿ ಅವರಿಂದ ತರಬೇತಿ ಪಡೆದು ಈ ಸಾಧನೆಗಳನ್ನು ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರು ಮಾತನಾಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಾನು ಸತೀಶ್ ಮಟ್ಟಿ ಅಂತ ಜಮಖಂಡಿ ತಾಲೂಕು ಕುಂಬಾರ ಗ್ರಾಮದಿಂದ ಬಂದಿದ್ದೇನೆ. ನಾನು ಫಸ್ಟ್ PUCಗೆ ಇಲ್ಲಿ ಸಿದ್ದು ನಮ್ಮ ಕ್ರೀಡಾ ಅಕಾಡೆಮಿ ಸೆಲೆಕ್ಷನ್ ಇತ್ತು, ಸೆಲೆಕ್ಷನ್ ಬಂದಿದೆ. ಆದ ನಂತರ ನನಗೆ ಸೆಲೆಕ್ಷನ್ ಆಯಿತು. First PU, second PU education free ಕೊಟ್ಟರು. ಆದ ನಂತರ ಕೋಚಿಂಗು 2 ವರ್ಷ ಫ್ರೀ ಕೊಟ್ಟರು. ಫುಡ್ ಚೆನ್ನಾಗಿತ್ತು, ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿತ್ತು. ಸಿದ್ದು ಅಣ್ಣ ಕೋಚ್ ಆಗಿದ್ದರು, ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆದ ನಂತರ ನಮ್ಮ ಹೈಸ್ಕೂಲ್ ಹುಡುಗರು ಚೆನ್ನಾಗಿದ್ದರು, ಅವರು ಹೈಸ್ಕೂಲಲ್ಲಿ ಅಚೀವ್ಮೆಂಟ್ ಮಾಡಿದರು. ಆದ ನಂತರ PUCಯಲ್ಲಿ ಹುಡುಗರು ಚೆನ್ನಾಗಿದ್ರು, ಅವರು ಅಚೀವ್ಮೆಂಟ್ ಮಾಡಿದ್ರು, ನಾವು ಅಚೀವ್ಮೆಂಟ್ ಮಾಡಿದ್ವಿ. ಆದ ನಂತರ ನಾನು ಸಿದ್ದು ನಮ್ಮ ಕ್ರೀಡಾ ಅಕಾಡೆಮಿಯಲ್ಲಿ ಕೋಚಿಂಗನ್ನು ಕಂಟಿನ್ಯೂ ಮಾಡಿದೆ. ಆದ ನಂತರ BC Ramesh sir ಅವರು ಪ್ರೊ ಕಬಡ್ಡಿ ಕ್ಯಾಂಪಲ್ಲಿ ನನ್ನನ್ನು ತೆಗೆದುಕೊಂಡ್ರು. ಆದ ನಂತರ ಅಲ್ಲಿ ಚೆನ್ನಾಗಿ ಆಡಿದೆ. ರಮೇಶ್ ಸರ್ ಪ್ರೊ ಕಬಡ್ಡಿ ಆಡಲು ಅವಕಾಶ ಮಾಡಿಕೊಟ್ಟಿದ್ರು. ಪ್ರೊ ಕಬಡ್ಡಿ ಮುಗಿಸ್ಕೊಂಡು ನಾನು ಜಮಖಂಡಿಗೆ ಮರಳಿ ಬಂದು ಆದ ನಂತರ PKL 11 ಅಲ್ಲಿ ಪ್ರೊ ಕಬಡ್ಡಿಯನ್ನು ಮುಗಿಸ್ಕೊಂಡು ನಾನು ಜಮಖಂಡಿಗೆ ಬಂದು ವಾಪಸ್ ಸಿದ್ದು ನ್ಯಾಮಗೌಡ ಕ್ರೀಡಾ ಅಕಾಡೆಮಿಯಲ್ಲಿ ಕೋಚಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. 71 ಸೀನಿಯರ್ ನ್ಯಾಷನಲಲ್ಲಿ ಸೆಲೆಕ್ಟ್ ಆದೆ. ಆದ ನಂತರ ನಾನು ಮುಗಿಸ್ಕೊಂಡು ಸೆಲೆಕ್ಟ್ ಆದ ನಂತರ ನಾನು ಮರಳಿ ಜಮಖಂಡಿಗೆ ಬಂದು ಜಮಖಂಡಿಯಲ್ಲಿ ಕೋಚಿಂಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಗಣೇಶ್ ಹನುಮಂತಗೋಳ್ ಅಂತ, ಸಿಂದಗಿ ತಾಲೂಕು, ವಿಜಯಪುರ ಡಿಸ್ಟಿಕ್ಕು. ಜಮಖಂಡಿಯಲ್ಲಿ ಸಿದ್ದು ನ್ಯಾಮಗೌಡ ಅಕಾಡೆಮಿ ಅಂತೇಳಿ ಒಂದು ಸೆಲೆಕ್ಷನ್ ಇತ್ತು ಕಬಡ್ಡಿದು. ಅಲ್ಲಿ ನಾನು ಸೆಲೆಕ್ಷನ್ ಕೊಟ್ಟೆ. ಸೆಲೆಕ್ಷನ್ ಅದೆಲ್ಲ ಆಯಿತು. ಇಲ್ಲಿ ಬಂದು ಜಾಯ್ನ್ ಆದೆ ಸಿದ್ದು ನ್ಯಾಮಗೌಡ ಹಾಸ್ಟೆಲ್ಗೆ. ಜಾಯ್ನ್ ಆಗಿತ್ತು ಮತ್ತು ಎಜುಕೇಷನ್ ಎಲ್ಲ ಇಲ್ಲಿ ಫಸ್ಟ್ PU ಮತ್ತು ಸೆಕೆಂಡ್ PUC ಎಲ್ಲ, ಡಿಗ್ರಿ ಎಲ್ಲ ಇಲ್ಲೇ BLDಗೆ ಎಲ್ಲ ನನಗೆ ಫ್ರೀ ಮಾಡಿದ್ರು. ಅಂದರೆ ಇಲ್ಲಿ ಬಂದು ನನಗೆ ಸೆಲೆಕ್ಷನ್ ಆದ ಬಳಿಕ ನನಗೆ ಕಬಡ್ಡಿ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಇಲ್ಲಿ ಒಂದು ಸಿದ್ದು ಅಣ್ಣ ಅಂತೇಳಿ, ಅಲ್ಲೇ ಕುಂಬಾರಹಳದವರು, ಅವ್ರ ಹೆಸರು ಸಿದ್ದು ಮಟ್ಟಿ ಅಂತೇಳಿ. ಅವರು ನನ್ನ ಸ್ಟಾರ್ಟಿಂಗಿಂದ ನನಗೆಲ್ಲ ಸ್ಕಿಲ್ಗಳನ್ನು ಮತ್ತು ಎಲ್ಲ ಹೆಂಗೆ ಹೆಂಗೆ ಆಡ್ಬೇಕಂತ ಎಲ್ಲನೂ ಹೇಳ್ಕೊಟ್ರು. ಅಂದರೆ ನನಗೆ ತುಂಬ ಜನ ಹೇಳಿದ್ರು, ನನಗೆ ಆಡಕ್ಕೆ ಬರ್ತಿರ್ಲಿಲ್ಲ, ಇವನು ಆಗಲ್ಲ, ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದ್ರು. ಆದ್ರೂ ಅವ್ರು ನನ್ನ ಎಲ್ಲ ಇಟ್ಕೊಂಡು ಸ್ಕಿಲ್ ಅದೆಲ್ಲ ಹೇಳ್ಕೊಟ್ರು. ಅಂದ್ರೆ ಆಮೇಲೆ ರೆಡಿ ಆದೆ. ಹಾಸ್ಟೆಲಿಗೆ ಬಂದಾಗ ನನಗೆ ತುಂಬ ಜನ ಹೇಳ್ಸಿದ್ರು. ಅಂದ್ರೆ ಭಾಳ ಜನ ಹೇಳಿದ್ರು ನನಗೆ ಆಡಕ್ಕೆ ಬರಲ್ಲ ಹಂಗೆ ಹಿಂಗೆ ಅಂತ ಸಿದ್ದಣ್ಣನ ಮುಂದೆ. ಅಂದರೂ ಅವ್ರು ಇಟ್ಕೊಂಡು ನನ್ನ ಎಲ್ಲ ಹೇಳ್ಕೊಟ್ರು. ಕಬಡ್ಡಿ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ಅಂದರೆ ಒಂದು ಸೀನಿಯರ್ ಲೆವೆಲಲ್ಲಿ ಆಡುವಂಗೆ ಪ್ಲೇಯರ್ ಮಾಡಿದವರು ಸಿದ್ದು ಅಣ್ಣ ಅಂತೇಳಿ. 2021ರಿಂದ ನಾನು ಜಮಖಂಡಿಯಲ್ಲೇ ಇದ್ದೀನಿ. ಇಲ್ಲೇ ತರಬೇತಿ ಪಡಿತಾ ಇದ್ದೀನಿ. ಇಷ್ಟೆಲ್ಲ ಅಚೀವ್ ಮಾಡ್ಬೇಕಾದ್ರೆ ಸಿದ್ದು ಅಣ್ಣವರೇ ಕಾರಣ, ಕೋಚ್ ಸಿದ್ದು ಅಣ್ಣವರೇ ಕಾರಣ, ಮತ್ತು ಸಿದ್ದು ನ್ಯಾಮಗೌಡ ಅಕಾಡೆಮಿಯವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಕಾಡೆಮಿಗೆ ಮತ್ತು ಸಿದ್ದು ಅಣ್ಣವ್ರಿಗೆ ನಾನು ತುಂಬ ಋಣಭಾರಿಯಾಗಿದ್ದೇನೆ.
ನನ್ನ ಹೆಸರು ಸಿದ್ದು ಮಟ್ಟಿ ಅಂತ. ಸಿದ್ದು ನ್ಯಾಮಗೌಡ ಅಕಾಡೆಮಿಯ ಕಬಡ್ಡಿ ತರಬೇತಿದಾರರು. ನಮ್ಮ ಅಕಾಡೆಮಿಯನ್ನು ಪ್ರಾರಂಭ ಮಾಡಿ 4 ವರ್ಷ ಕಾಲ ಮುಗೀತು. ಹಾಗಾಗಿ ಪ್ರಥಮ ಬಾರಿಗೆ ಆಯ್ಕೆ ಪ್ರಕ್ರಿಯೆ ಮಾಡಿದ್ದೀವಿ. ಆ ಆಯ್ಕೆಯಲ್ಲಿ ಸತೀಶ, ಗಣೇಶ, ಪ್ರಜ್ವಲ್, ಮಹೇಶಿ ಅಂತೇಳಿ ಇನ್ನು ವರುಣಾಥ, ಮಂಡ್ಯ ಹುಡುಗರು ಇವ್ರನ್ನೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀವಿ. ಪ್ರಥಮ ಬಾರಿಗೆ ಅಂದ ತಕ್ಷಣ ಒಂದ್ ಸ್ವಲ್ಪ ಯಾರಾದ್ರೂ ಕಬಡ್ಡಿ ಕಲ್ತವ್ರು ಬರ್ತಿದ್ದಿಲ್ಲ. ಅಂದ್ರೆ ಹೊಸಬರು ಬಂದು ಜಾಯ್ನ್ ಆಗ್ತಿದ್ರು, ಕಬಡ್ಡಿನೇ ಗೊತ್ತಿರ್ತಿಲ್ಲ. ಅಂಥವ್ರನ್ನೆಲ್ಲ ನಾವು ಇಟ್ಕೊಂಡು ಯಾರೋ ಇರ್ಲಿ, ಕಬಡ್ಡಿ ಅಕಾಡೆಮಿ ಇತ್ತಂದ್ರೆ ನಾವು ಕಲ್ಸೋದಕ್ಕೆ ಇರ್ತೀವಲ್ಲ, ಹೌದಾ? ಹಾಗಾಗಿ ನಾವು ಪ್ರಾರಂಭ ಮಾಡಿ ಸತೀಶನ ಗಣೇಶನ ತೊಗೊಂಡಿವಿ. ನಮ್ಮ ಗಣೇಶಿಗಂತೂ ಕಬಡ್ಡಿನೇ ಗೊತ್ತಿದ್ದಿಲ್ಲ. ಅವನು ಒಂಥರ ಹೇರ್ ಸ್ಟೈಲ್ ಮಾಡ್ಕೊಂಡು ಕಬಡ್ಡಿ ಇಲ್ಲಿ ಬಂದು ಜಾಯ್ನ್ ಆದ. ಡ್ರೆಸ್ ಇದ್ದಿದ್ದಿಲ್ಲ, ಕಬಡ್ಡಿ ಡ್ರೆಸ್ ಇದ್ದಿಲ್ಲ. ಅವನು ಏನೋ ಅಂತ ತಿಳಿದು ಬಂದಿದ್ದ. ನಾನು ಹೇಳಿದೆ ಅವ್ನು ಸ್ಟಾರ್ಟಿಂಗ್, ಗಣೇಶಪ್ಪ ನೀನು ಇದೆಲ್ಲ ಕಟಿಂಗ್ ಮಾಡಿಸ್ಕೊಂಡು ನೀಟ್ನೆಸ್ ಆಗಿ ಬಂದ್ರೆ ನಾನು ತೋತೀನಪ್ಪ, ಇಲ್ಲಾಂದ್ರೆ ತೋದಿಲ್ಲ ತಂದಿದ್ದೆ. ಅವನು ಕಟಿಂಗ್ ಮಾಡಿಸ್ಕೊಂಡು ಬಂದ, ಅವಂಗ ಕಬಡ್ಡಿ ಗೊತ್ತಿಲ್ಲ. ಸತೀಶ ಅಂತರೂ ಇವನು ನಮ್ಮ ಅಣ್ಣನ ಮಗ ರೀ, ಹೇಳ್ಬೇಕಂದ್ರ ಅವಂಗೂ ಕಬಡ್ಡಿ ಬರ್ತಿದ್ದಿಲ್ಲ. ಅವನು ಬಂದು ಇಲ್ಲೇ ಫಸ್ಟ್ PUCಗೆ ನಾವು ತೊಂದು ಇಲ್ಲೇ ಸ್ಟಾರ್ಟ್ ಮಾಡಿದೀವಿ. ಅವನು ಇಬ್ರು ಅಲ್ಲಿಂದ ಬಂದು ಅವರು ನಾನು ಹೇಳಿದಂಗೆ ಹಂಗ ಕಂಟಿನ್ಯೂ ಮಾಡಿದ್ರು. ಯಾರೋ ಇವ್ರಿಗೆಲ್ಲ ಪಾಪ ಕಾಡ್ತಿದ್ರು, ಏನಪ್ಪ ಗಣೇಶಿಂದೆಲ್ಲ ತೊಂದ್ರಲ್ಲ ನೀವು, ಯಾವ ಥರ ಅಚೀವ್ಮೆಂಟ್ ಆಗ್ತೈತಿ, ಈ ತರ ಫಸ್ಟ್ PUCಗೆಲ್ಲ ಹೆಂಗ್ ತೋತ್ರಿ ಪ್ಲೇಯರ್ಗಳೆಲ್ಲ, ತೋಳಕ್ ಸಾಧ್ಯ ಇಲ್ಲ. ಅಂದ್ರೆ ಫಸ್ಟ್ PUC kabaddi ಅವ್ರಿಗೆ ಗೊತ್ತಿದ್ರೆ ತೋಬೋದು. ಗಣೇಶಿಗೆ ಡ್ರೆಸ್ ಇಲ್ಲ ಅಂದ್ರೆ, ಸತೀಶಿಗೆ ಡ್ರೆಸ್ ಇಲ್ಲ ಅಂದ್ರೆ ಹೆಂಗ್ ತೋಲಕ್ ಆಗ್ತೈತಿ? ಕುಂಬಾರಳದಲ್ಲಿ ಕಬಡ್ಡಿ ಗೊತ್ತಿಲ್ಲ ಸರ್, ಕಬಡ್ಡಿ ಗೊತ್ತಿಲ್ಲ. ಕುಂಬಾರಳದಲ್ಲಿ ಬರೀ ಸೈಕ್ಲಿಂಗು, ಕುಸ್ತಿ ಈ ತರ ಅದು ಊರು. ಅಂದ್ರೆ ಇವತ್ತಿಗೆ ಅವನು ಒಬ್ಬನೇ ಕಬಡ್ಡಿ ಪ್ಲೇಯರು, ಈ ಲೆವೆಲ್ನಾಗ ಪ್ರೋ ಕಬಡ್ಡಿ ಪ್ಲೇಯರ್ ಆದ. ಒಬ್ಬನೇ ತಂದೆ, ಒಬ್ಬನೇ ಪ್ರೋ ಕಬಡ್ಡಿ ಪ್ಲೇಯರ್ ಅದ. ಆ ಮಟ್ಟಿಗೆ ಒಬ್ಬನ ಪ್ಲೇಯರ್ ನೂರಾರು ಜನದಲ್ಲಿ ಎಲ್ಲರೋ ಆಗ್ತಿರ್ತಾನ, ಎಲ್ಲರೂ ಆಗಕ್ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಬೆಳೆದ ಸತೀಶ ಬೆಳೆದ, ಗಣೇಶ ಬೆಳೆದ. ಗಣೇಶಿಗೆ ನನಗೆ ಎಷ್ಟೋ ಜನ ಅಂದ್ರು, ಗಣೇಶಂದೆಲ್ಲ ತೆಗೆದು ಬಿಡ್ರಿ, ಮೈ ಟೈಟ್ ಐತೆ ಒಂದು, ಲೂಸ್ ಇರ್ಬೇಕು ಮೈ, ಈ ತರ ಎಲ್ಲ. ನಾನಂದೆ ಕಷ್ಟ ಪಡ್ತಾ ಇದ್ದಾನ ಪಡ್ಲಿ, ಬಟ್ ಯಾರು ಹೇಳಿರಂತ ತೆಗಿಲಿಲ್ಲ. ನಾನು ಇಟ್ಕೊಂಡೆ. ಇವ್ರು ಕಬಡ್ಡಿ ಆಡ್ತಿಲ್ಲ ಹಂಗ ಕರ್ಕೊಂಡು ಒಂದ್ ಮಟ್ಟಿದ ಬಂದೆ. ನಾನು ಒಂದ್ ವರ್ಷ ಕಷ್ಟಪಟ್ಟೆ. ಎರಡನೇ ವರ್ಷಕ್ಕೆ ರೆಡಿ ಆದ್ರು ಅವ್ರು. ರೆಡಿ ಆದ್ರು, ಒಂದ್ ಲೆವೆಲ್ನಾಗ ಬಂದ್ರು. ಬಂದು ಆ ನಂತರ ಸ್ಕೂಲ್ಗೆ ಮಾಡ್ತಾ ಕಾಲೇಜ್ಗೆ ಮಾಡಿದ್ರು. ಕಾಲೇಜ್ಗೆ ಮಾಡಿದ ತಕ್ಷಣ ಹಂಗೆ ಸ್ಟೇಟ್ ಹೋದ್ವಿ. ಸ್ಟೇಟಲ್ಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾವು ಸೋತೀವಿ. ಸೋತ ತಕ್ಷಣ ನಾವೇನು ಬಿಡ್ಲಿಲ್ಲ ಅವರು ಪಾಪ, ಹಂಗ ಕಂಟಿನ್ಯೂ ಮಾಡಿದ್ರು. ಕಂಟಿನ್ಯೂ ಮಾಡಿ ಇವತ್ತಿಗೆ ಸೀನಿಯರ್ ನ್ಯಾಷನಲ್ ಇಬ್ಬರಿಗೆ ಕೊಟ್ರು.
ನಮ್ಮ ಅಕಾಡೆಮಿಯಿಂದ ಕಬಡ್ಡಿ ತರಬೇತಿಯನ್ನು ಪಡೆದು ಇವತ್ತಿನ 4 ವರ್ಷ ಇಲ್ಲೇ ಇದಾರೆ ಅವ್ರು, ಎಲ್ಲಿ ಹೋಗಿಲ್ಲ. ಅವ್ರು ಇಲ್ಲೇ ನಾವು ಉಳಿತೀವ್ರಿ, ನಾವು ಇಲ್ಲೇ ಕಬಡ್ಡಿ ತರಬೇತಿ ಪಡಿತೀವಿ, ನಮಗೆಲ್ಲ ವ್ಯವಸ್ಥೆ ಚಲೋ ಇದೆ. ನಮಗೆ ಜಿಮ್ ಕೊಟ್ಟಿದಾರ BLD college ಅವರು, ಸ್ವಿಮ್ಮಿಂಗ್ ಕೊಟ್ಟಿದಾರ, ಇಂಡೋರ್ ಹಾಲ್ ಕೊಟ್ಟಿದಾರ. ನಮ್ಗೆ ಲಗಳಿ ಸರ್ ಆಗಲಿ, ಶಿರಟಿ ಸರ್ ಆಗಲಿ, ನ್ಯಾಮೋಡ್ ಸರ್ ಆಗಲಿ, ನಮಗೆ ಭಾಳ ಹೆಲ್ಪ್ ಮಾಡಿದಾರೆ ಅವರೆಲ್ಲ. ಪಾಪ ಅವರೆಲ್ಲ ನಾವು ಮರೆಯಕ್ಕೆ ಸಾಧ್ಯ ಇಲ್ಲ ರೀ. ಅವ್ರು ಇವತ್ತಿಗೆ ಇಂಡೋರ್ ಹಾಲ್ ಕೊಟ್ಟಿಲ್ಲ ಅಂದ್ರೆ ನನಗೆ ಮಾಡಕ್ ಆಗ್ತಿದ್ದಿಲ್ಲ. ಹೀಗಾಗಿ ನನ್ನ ಮ್ಯಾಟ್ ಇರೋದು ನಂದು ಒಬ್ಬಂದೇ. ನಾನು ಮ್ಯಾಟ್ ತಂದಿದ್ದೀನಿ, ಇವ್ರಿಗೆಲ್ಲ ಬಸ್ ವ್ಯವಸ್ಥೆ ಮಾಡಿಕೊಟ್ಟೆ. ಇವ್ರಿಗೆ ನಾನು 2 ವರ್ಷ ಕಾಲ ಊಟದ್ದು ಎಲ್ಲ ಫ್ರೀ ಮಾಡಿಕೊಟ್ಟೆ. ನಾನು ನನ್ನ ಕೈಲಿಂದ ತಂದು ನನ್ನ ಮನೆಯಿಂದ ಭಾಳ ಹೆಲ್ಪ್ ಇತ್ತು. ಎಲ್ಲೋ ಬಡರ ಮಕ್ಕಳು ಬಂದಿದಾರ, ಅವ್ರಿಗೆಲ್ಲ ಊಟಕ್ಕದು ಕೊಡಪ್ಪ ಮನೇಲಿ ಅಂತಿದ್ರು. ನಾನು ಚಲೋವಾಗಿ ಊಟ ಕೊಡು, ಅವ್ರ ತರ ಮರಳಿ ಅವು ಅಪ್ಪನ ಬಿಟ್ಟು ಬಂದಿರ್ತಾರಂದ್ರೆ ಅವ್ರಿಗೊಂದು ಹೆಲ್ಪ್ ಮಾಡಂತಂದ್ರು. ಅದಕ್ಕೆ ನಾನು ಹಂಗೆ ಕಂಟಿನ್ಯೂ ಮಾಡ್ಕೊತ ಬಂದೆ. ನಾನು ಎಂಥ ಕಷ್ಟ ಆದ್ರೂ ಬಿಡ್ಲಿಲ್ಲ. ನಾನು ಇವತ್ತು ಕಷ್ಟ ಐತಿಯಪ್ಪ, ನನಗೆ ದುಡ್ಡಿಂದ ಆಗ್ತಿಲ್ಲ ಅಂದ್ರು ನನ್ನ ಬಿಟ್ಟಿಲ್ಲ ಅವ್ರು. ಗಣೇಶಿಗೆ ಸ್ವತಃ ಹೇಳಿದೆ ನಾನು, ಗಣೇಶಿಗೆ 2ನೇ ವರ್ಷ ದುಡ್ಡು ತುಂಬಾಕ ನನಗೆ ಹಣ ದುಡ್ಡಿಲ್ಲ ಅಂತಂದ. ಏ ನಾನು ಇರ್ತೀನಪ್ಪ, ನೀನ್ ತಲೆ ಕೆಡಿಸೋಬೇಡ. ಹಂಗ ಒಂದು ತುಪ್ಪ ಹಿಡ್ಕೊಂಡು ಒಂದು ಬಾಳೆಹಣ್ಣು ಹಿಡ್ಕೊಂಡು ಆದ್ರೆ ನಾನು ಕೊಡ್ಸಿದೆ. ಸತ್ಯಪ್ಪ ಆದ್ರೂ ನಾನು ಹಂಗೆ ಮಾಡ್ತಿದ್ದೆ. ಏ ನೀನ್ ತುಪ್ಪ ತಿಲ್ಲ ಅಂದ್ರೆ ಅವ್ನು ಬೈತಿದ್ದೆ, ಮನೆಗೆ ಹೋಗೋದು ಎಲ್ಲ ಮಾಡ್ತಿದ್ದೆ, ಹಾಲು ತಿಂತಿದ್ದ. ಈ ತರ ಬೆಳೆದಿದ್ದಾರೆ ಇಬ್ರು, ಒಳ್ಳೆ ಅಚೀವ್ಮೆಂಟ್ ಮಾಡಿದಾರ. ಈ ತರ ಸ್ಕೂಲ್ ಗೇಮು ನಮ್ಮ ಹುಡುಗರು ಇನ್ನೂ ಬಹಳಷ್ಟು ಜನ ಇದ್ದಾರೆ. ಸ್ಕೂಲ್ ಗೇಮಲ್ಲಿ ಒಳ್ಳೆ ಅಚೀವ್ಮೆಂಟ್ ಮಾಡಿದಾರೆ. ಸ್ಕೂಲ್ ಗೇಮಲ್ಲಿ 114 ವಿಭಾಗದಲ್ಲಿ ಸಿಲ್ವರ್ ಮೆಡಲ್ ಮಾಡಿದ್ದಾರೆ ನ್ಯಾಷನಲ್. ಮೊನ್ನೆ 117 ಒಳಗಡೆ ಅವರಾದ್ರೂ ಮೆಡಲ್ ಮಾಡಿದ್ದಾರೆ. ಥರ್ಡ್ ಮೆಡಲ್ ಆಗಿದೆ. ಅದಕ್ಕಾಗಿ ಅಚೀವ್ಮೆಂಟ್ ಇನ್ನೂ ಚಲೋ ಇದೆ. ಎಲ್ಲ ಹುಡುಗರು ಇನ್ನೂ ಬಹಳಷ್ಟು ಜನ ಇದಾರ. ಒಬ್ಬ ನ್ಯಾಷನಲ್ದಲ್ಲಿ ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಡಿಫೆನ್ಸ್ ಅನ್ಸ್ಕೊಂಡಿದ್ದಾನೆ ಒಬ್ಬ. ಬೆಸ್ಟ್ ಡಿಫೆನ್ಸ್ ಕೊಟ್ಟಿದ್ದು ಸಂಗು ಅಡ್ಡೆ ಅಂತೇಳಿ. ಅವನು ಬಿಜಾಪುರ ಡಿಸ್ಟಿಕ್ ಹುಡುಗ. ಇಲ್ಲೇ ಸ್ಕೂಲು 2 ವರ್ಷ ಆಯ್ತು ಅವನು ಬಂದು ಇಲ್ಲೇ ಕಲಿತು ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಹಿಡಿತಗಾರ ಕೊಡೋದಂದ್ರೆ ಹಂಗ ಇದು ಇಲ್ಲ ರೀ. ಎಷ್ಟೋ ಜನ ಇದ್ದಾರೆ ಪ್ಲೇಯರ್ಗಳು ನಮ್ಮಲ್ಲಿ ಕಲಿತು ಆ ತರ ಪ್ಲೇಯರ್ಗೆಲ್ಲ ಈ ತರ ಕೊಡ್ತಿದ್ದಾರೆ, ನಮಗೊಂದು ಖುಷಿ ಇದೆ. ಅದಕ್ಕಾಗಿ ಎಲ್ಲಾರ್ದು ನಮ್ಮ ಸಹಕಾರ ಇದೆ. ಅದಕ್ಕಾಗಿ BC Ramesh ಸರ್ದಾಗ್ಲಿ, ನಮ್ಮ ಮುಕ್ಕಾನ ಸರ್ದಾಗ್ಲಿ, ಶಾಸಪ್ಪ ಅವ್ರದಾಗ್ಲಿ, ಎಲ್ಲಾರು ನಮ್ಮ ಅಮೇಚೂರ್ ಅಸೋಸಿಯೇಷನ್ ಇಂದ ನಮಗೆ ಬಹಳ ಹೆಲ್ಪ್ ಇದೆ. ಪಾಪ ಅವರಿಂದ ನಮಗೆ ಇವತ್ತು ಇವ್ರಿಬ್ಬರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ಗಣೇಶ ಪ್ರೋ ಕಬಡ್ಡಿ ಆಡ್ಲಿ, ಅವಂಗೂ ಸ್ವಲ್ಪ ಇದೆ, ಇವಾಗ ಸ್ಟಾರ್ಟಿಂಗ್ ಆಗೋ ಚಾನ್ಸಸ್ ಇದೆ. ಸತೀಶ್ ಅಂತರೂ ಅವನು ಪ್ರೋ ಕಬಡ್ಡಿ ಆಡಿದಾನ. ಹಾಗಾಗಿ ನಮ್ಮ ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಲ್ಪ್ ಸಿಗಲಿ. ನಾವು ಕಷ್ಟದಲ್ಲಿ ಬಂದಂಥವ್ರು, ಆದ್ರೂ ಬಂದಿದೀವಿ ಅಂತೇಳಿ ನಾವು ಬಿಟ್ಟಿಲ್ಲ. ನಮ್ಮ ಕುಂಬಾರದಲ್ಲಿ ಕಬಡ್ಡಿ ಇಲ್ಲ, ಗಣೇಶ ಊರಲ್ಲಿ ಕಬಡ್ಡಿ ಇಲ್ಲ. ಬಟ್ ನಾವು ಕಬಡ್ಡಿ ಕಲ್ತವ್ರಂತೂ ನಾವು ತೋದೇ ಇಲ್ಲ, ತೋಂದಿಲ್ಲ. ನಾವು ಎಲ್ಲರ ತರ ಹೋಗಿ ಒಂದು ಟೀಮ್ ಮಾಡಿದ್ವಿ ಅಂತೇಳಿ ನಾವು ಹೋಗಿ ಹಿಂದ್ಗಡೆ ಕೋಚ್ ಆಗಿ ನಿಂತ್ಕೊಂಡು ಟೂರ್ನಮೆಂಟ್ಗೆಲ್ಲ ಅಡ್ಡಾಡಂಗಿಲ್ಲ. ನಾನು ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಒಂದು ಟೀಮ್ ಹೋದ್ರ ಉಳಿದು ಇನ್ನೂ 20 ಜನ ಪ್ಲೇಯರ್ ಇರ್ತಾರೆ ಇಲ್ಲಿ. ಅವ್ರಿಗೆ ನಾವು ಡೈಲಿ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸ್ತೀವಿ. ಯಾಕಂದ್ರೆ ನಾನು ಇವ್ರ ಬೆನ್ನ ಹತ್ತಿ ಹೋದ್ರೆ ಅವ್ರಿಗೆ ಯಾರು ಕಲಿಸ್ತಾರೆ ಹೇಳ್ರಿ. ನಾವು ಅವತ್ತು ಹಿಡ್ಕೊಂಡು 4 ವರ್ಷ ಆಯ್ತಲ್ರಿ, ನಾನು ಇಲ್ಲೇ ನಿಂತ್ಕೊಂಡು ಹಂಗ ಹೊಸ ಹೊಸ ಬ್ಯಾಚ್ ರೆಡಿ ಮಾಡ್ತಾ ಇದೀವಿ. ಕರ್ನಾಟಕದಲ್ಲಿ ಎಲ್ಲೆಲ್ಲ ನಮ್ಮ ಪ್ಲೇಯರ್ಗಳು ಎಲ್ಲ ಕಡೆ ಹೋಗ್ತಾ ಇದಾರ. ನಮ್ಮ ಹುಡುಗರು ಒಳ್ಳೆ ಚಲೋ ಇದಾರೆ, ನಮ್ಗೆ ಖುಷಿ ಇದೆ. ಬಟ್ ಇವ್ರ ಬ್ಯಾಚ್ ಎಲ್ಲರೂ ಉಳ್ಕೊಂಡಿದ್ದಾರೆ, ಎಲ್ಲಿ ಉಳ್ಕೊಂಡಿದ್ದಾರೆ ಅವರೆಲ್ಲ ಇನ್ನೂ ರೆಡಿ ಆಗ್ತಾ ಇದಾರ, ಚಲೋ ಇದ್ದಾರೆ. ಇನ್ನೂ ಇವರಿಬ್ರು ಇಂಡಿಯಾ ಆಡುವಂಗ ರೆಡಿ ಆಗಲಿ ಅಂತೇಳಿ ನಮ್ಮ ಕಡೆಯಿಂದ ಅವ್ರಿಗೆ ಏನ್ ಬೇಕಲ್ಲ ಸಪೋರ್ಟ್ ನಾನು ಮಾಡ್ತೀನಿ.